ನಮಸ್ಕಾರ ಸ್ನೇಹಿತರೆ, ಮಹಾಕುಂಭಮೇಳ ಸನಾತನ ಧರ್ಮದಲ್ಲಿ ಈ ಕುಂಭಮೇಳಗಳು ಅತ್ಯಂತ ಮಹತ್ವದ ಸ್ಥಾನವನ್ನು ಪಡೆದಿದೆ. ಕುಂಭಮೇಳದಲ್ಲಿ ನಡೆಯುವ ಆಚರಣೆಗಳು ಮತ್ತು ಅದರ ಮಹತ್ವಗಳು ಅತ್ಯಂತ ವಿಶೇಷ ಹಾಗೂ ವಿಶಿಷ್ಟ ಪದ್ಧತಿಗಳಾಗಿವೆ. ಸಾಧುಗಳು, ಸಂತರು, ತಪಸ್ವಿಗಳು, ಅಘೋರಿಗಳು ಹಾಗೂ ನಾಗಾ ಸಾಧುಗಳು ಬಂದು ಸೇರುವ ಕುಂಭಮೇಳವೆಂಬ ಅಮೃತ ಸ್ನಾನವೇ ವಿಶ್ವದ ಅತಿದೊಡ್ಡ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಮೇಳ. ನಾವು ನೀವು ಎಷ್ಟು ಪುಣ್ಯವಂತರು ಎಂದರೆ 144 ವರ್ಷಗಳ ನಂತರ ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭಮೇಳ ನಡೆಯುತ್ತಿದೆ. ವಿಶ್ವದಾದ್ಯಂತ ಕೋಟ್ಯಾಂತರ ಜನರು ಈ ಐತಿಹಾಸಿಕ ಕ್ಷಣವನ್ನು ಕಣ್ತುಂಬಿಕೊಳ್ಳುತ್ತಿದ್ದಾರೆ. ಇದು 12 ವರ್ಷಗಳಿಗೊಮ್ಮೆ ಬರುವ ಪೂರ್ಣ ಕುಂಭಮೇಳವಲ್ಲ, ಮನುಷ್ಯನ ಏಳೇಳು ಜನ್ಮಗಳ ಪಾಪವನ್ನು ತೊಳೆಯುವ ಶಕ್ತಿಯುಳ್ಳ ಶತಮಾನಗಳಿಗೊಮ್ಮೆ ಘಟಿಸುವಂತಹ ದಿವ್ಯಾದ್ಭುತ ಪುಣ್ಯ ಸ್ನಾನದ ಮಹಾಕುಂಭಮೇಳ. ಈ ಬಾರಿ ಪ್ರಯಾಗ್ರಾಜ್ ಇದೇ ಸಂಕ್ರಾಂತಿಯಿಂದ ಇಂಥದ್ದೊಂದು ಮಹಾ ಅದ್ಭುತಕ್ಕೆ ಸಾಕ್ಷಿಯಾಗಿದೆ. 144 ವರ್ಷಗಳಿಗೊಮ್ಮೆ ಸುದೀರ್ಘ ಅಂತರದಲ್ಲಿ ಘಟಿಸುವಂತಹ ಮಹಾಕುಂಭಮೇಳವು ಇದೇ ಜನವರಿ 13ರ ಪುಷ್ಯ ಹುಣ್ಣಿಮೆಯಂದು ಆರಂಭಗೊಂಡು ಫೆಬ್ರವರಿ 26ರ ಮಹಾಶಿವರಾತ್ರಿಯಂದು ಕೊನೆಗೊಳ್ಳಲಿದೆ. ಪ್ರತಿ 12 ವರ್ಷಗಳಿಗೊಮ್ಮೆ ಆಚರಿಸುವ ಪೂರ್ಣ ಕುಂಭಮೇಳ ಇದನ್ನು ಪ್ರಯಾಗ್ರಾಜ್, ಹರಿದ್ವಾರ್, ನಾಸಿಕ್ ಮತ್ತು ಉಜ್ಜಯಿನಿಯಲ್ಲಿ ಆಚರಿಸಲಾಗುತ್ತದೆ. ಈ ಪೂರ್ಣ ಕುಂಭಮೇಳವು 12 ಬಾರಿ ನಡೆದು ಒಂದು ವೃತ್ತ ಪೂರ್ಣವಾದಾಗ, ಅಂದರೆ 12 ಇಂಟು 12, 144 ವರ್ಷಗಳಿಗೊಮ್ಮೆ ನಡೆಯುವುದು ಮಹಾಕುಂಭಮೇಳ. ಇನ್ನು ಪ್ರತಿ 6 ವರ್ಷಗಳಿಗೊಮ್ಮೆ ಅರ್ಧ ಕುಂಭಮೇಳ ಎಂದು ಆಚರಿಸಲಾಗುತ್ತದೆ. ಆದರೆ ಅದು ಪ್ರಯಾಗ್ರಾಜ್ ಮತ್ತು ಹರಿದ್ವಾರದಲ್ಲಿ ಮಾತ್ರ ಆಯೋಜಿಸಲಾಗುತ್ತದೆ. 4 ವರ್ಷಗಳಿಗೊಮ್ಮೆ ಕುಂಭಮೇಳವನ್ನು ನಾಸಿಕ್, ಉಜ್ಜಯಿನಿ, ಹರಿದ್ವಾರ್ ಮತ್ತು ಪ್ರಯಾಗ್ರಾಜ್ನಲ್ಲಿ ಆಚರಿಸಲಾಗುತ್ತದೆ. ಕುಂಭದ ಬಗ್ಗೆ ವೇದಗಳಲ್ಲಿ ಉಲ್ಲೇಖಿಸಿದಂತೆ ಕಲಶಸ್ಯ ಮುಖೇ ವಿಷ್ಣು ಕಂಠೇ ರುದ್ರ ಸಮಾಶ್ರಿತಃ ಮೂಲೆ ಸ್ಥಿತೋ ಬ್ರಹ್ಮ ಮಧ್ಯೆ ಮಾತೃಗಣ ಎಂದರೆ ಕಳಶದ ಮುಖದಲ್ಲಿ ವಿಷ್ಣು, ಕಂಠದಲ್ಲಿ ಮಹಾಶಿವ, ಮೂಲದಲ್ಲಿ ಚತುರ್ಮುಖ ಬ್ರಹ್ಮ ಮತ್ತು ಮಧ್ಯದಲ್ಲಿ ಉಳಿದ ದೇವಾನುದೇವತೆಗಳು ನೆಲೆಸಿದ್ದಾರೆ ಎಂದು ಪರಮ ಪವಿತ್ರ ಕುಂಭದ ಬಗ್ಗೆ ವಿವರಿಸಲಾಗಿದೆ. ಕುಂಭಮೇಳವು ಜಗತ್ತಿನ ಅತ್ಯಂತ ದೊಡ್ಡ ಧಾರ್ಮಿಕ ಸಮಾವೇಶ, ಶ್ರದ್ಧೆ, ಭಕ್ತಿ ಮತ್ತು ಆಧ್ಯಾತ್ಮಿಕತೆಯ ಸಂಗಮ. ಹಿಂದೂ ಪುರಾಣಗಳಲ್ಲಿ ಆಳವಾಗಿ ಬೇರೂರಿರುವ ಈ ಮಹೋತ್ಸವದ ಪೌರಾಣಿಕ ಕಥೆಯನ್ನು ತಿಳಿಯುವುದಾದರೆ, ಸಮುದ್ರ ಮಂಥನದ ಸಮಯದಲ್ಲಿ ದಾನವರು ಮತ್ತು ದೇವತೆಗಳು ಸೇರಿ ಅಮೃತಕ್ಕಾಗಿ ಕ್ಷೀರಸಾಗರದ ಮಂಥನದ ಕಾರ್ಯ ಪ್ರಾರಂಭಿಸಿದರು. ಮಂದಾರ ಪರ್ವತವನ್ನು ಕಡಗೋಲಿನಂತೆ ಮತ್ತು ಮಹಾಸರ್ಪ ವಾಸುಕಿಯನ್ನು ಹಗ್ಗದಂತೆ ಬಳಸಲಾಯಿತು. ಪರ್ವತದ ಸ್ಥಿರತೆಗಾಗಿ ಶ್ರೀಮನ್ ಮಹಾವಿಷ್ಣುವೇ ಕೂರ್ಮಾವತಾರದಲ್ಲಿ ಮಂದಾರ ಪರ್ವತವನ್ನು ತನ್ನ ಬೆನ್ನ ಮೇಲೆ ಹೊತ್ತು ಈ ಶುಭ ಕಾರ್ಯಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಶ್ರೀಮನ್ ನಾರಾಯಣನ ಪತ್ನಿ ಮಹಾಲಕ್ಷ್ಮಿ ಸಮೇತ ಅನೇಕ ಅತ್ಯಮೂಲ್ಯ ನಿಧಿಗಳು ಹೊರಹೊಮ್ಮಿದವು. ಅಮೃತ ಕಲಶ ಹೊರಹೊಮ್ಮುತ್ತಿದ್ದಂತೆ ದೇವದಾನವರ ನಡುವೆ ಮಹಾಯುದ್ಧ ಪ್ರಾರಂಭವಾಯಿತು. ಇದನ್ನು ಕಂಡ ಮಹಾವಿಷ್ಣುವಿನ ಅಣತಿಯಂತೆ ಅವನ ವಾಹನ ಗರುಡ ಅಮೃತ ಕಲಶವನ್ನು ಸುರಕ್ಷಿತ ಸ್ಥಳಕ್ಕೆ ಹೊತ್ತೊಯ್ಯುವ ಸಂದರ್ಭದಲ್ಲಿ ಅಮೃತದ ಕೆಲವು ಬಿಂದುಗಳು ಭೂಮಿಗೆ ಬಿದ್ದವು. ಆ ಪವಿತ್ರ ಸ್ಥಳಗಳೆಂದರೆ ಪ್ರಯಾಗ್ರಾಜ್ನ ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಗಳ ಸಂಗಮದಲ್ಲಿ, ಹರಿದ್ವಾರ್ನ ಗಂಗಾ ನದಿ ತೀರದಲ್ಲಿ, ಉಜ್ಜಯಿನಿಯ ಕ್ಷಿಪ್ರಾ ನದಿಯ ದಡದಲ್ಲಿ ಮತ್ತು ನಾಸಿಕ್ನ ಗೋದಾವರಿ ನದಿ ತೀರದಲ್ಲಿ. ಈ ನದಿಗಳು ಪವಿತ್ರಗೊಂಡು ಪಾಪನಾಶಿನಿಯ ಸ್ವರೂಪ ಪಡೆದವು. ಕುಂಭಮೇಳವನ್ನು ನಿರ್ದಿಷ್ಟ ಗ್ರಹ ನಕ್ಷತ್ರಗಳ ಸಂಯೋಗದ ಆಧಾರದ ಮೇಲೆ ಆಚರಿಸಲಾಗುತ್ತದೆ. ಕುಂಭಮೇಳದ ಆಚರಣೆ ಏಕೆ ಮಾಡಲಾಗುತ್ತದೆ ಎಂಬ ಪ್ರಶ್ನೆಗೆ ಉತ್ತರವೆಂದರೆ ಇದು ಆತ್ಮಶುದ್ಧಿಗಾಗಿ ಮಾಡುವ ಶಾಹಿ ಸ್ನಾನ. ಕುಂಭಮೇಳದ ಸಮಯದಲ್ಲಿ ಹಿಮಾಲಯದ ತಪ್ಪಲಿನಲ್ಲಿ ನೆಲೆಸಿರುವ ಸಿದ್ಧಿಪುರುಷರು, ನಾಗಾಸಾಧುಗಳು, ಅಘೋರಿಗಳು, ಯೋಗಿಗಳು, ಸಾಧು ಸಂತರು ಬ್ರಹ್ಮ ಮುಹೂರ್ತದಲ್ಲಿ ಪವಿತ್ರ ಸ್ನಾನ ಮಾಡುತ್ತಾರೆ. ಈ ಸಮಯದಲ್ಲಿ ಪವಿತ್ರ ನದಿ ನೀರು ಅಮೃತಕ್ಕೆ ಸಮಾನವಾಗಿರುತ್ತದಂತೆ. ಈ ಸಮಯದಲ್ಲಿ ಜನ್ಮ ಜನ್ಮಾಂತರದ ಪಾಪ ಕರ್ಮಗಳು ಶುದ್ಧಿ ಮಾಡುವ ಶಕ್ತಿ ಈ ಜಲದಲ್ಲಿರುತ್ತದೆ. ಅದಕ್ಕಾಗಿಯೇ ಕುಂಭಮೇಳದ ಸಮಯದಲ್ಲಿ ಶಾಹಿ ಸ್ನಾನ ಮಾಡುವ ಮೂಲಕ ಪಾಪಮುಕ್ತರಾಗಬಹುದು ಎಂಬುದು ಆಸ್ತಿಕರ ನಂಬಿಕೆ. 45 ದಿನಗಳ ಕಾಲ ನಡೆಯುವ ಮಹಾಕುಂಭಮೇಳದಲ್ಲಿ 6 ಶಾಹಿ ಸ್ನಾನಗಳು ನಡೆಯುತ್ತದೆ. ಜನವರಿ 13 ಪುಷ್ಯ ಪೂರ್ಣಿಮೆ ಸ್ನಾನ, ಜನವರಿ 14 ಮಕರ ಸಂಕ್ರಾಂತಿ ಸ್ನಾನ, ಜನವರಿ 29 ಮೌನಿ ಅಮಾವಾಸ್ಯೆ ಸ್ನಾನ, ಫೆಬ್ರವರಿ 3 ವಸಂತ ಪಂಚಮಿ ಸ್ನಾನ, ಫೆಬ್ರವರಿ 12 ಮಾಘ ಪೂರ್ಣಿಮಾ ಸ್ನಾನ, ಫೆಬ್ರವರಿ 26 ಮಹಾಶಿವರಾತ್ರಿ ಸ್ನಾನ. ಕುಂಭಮೇಳದ ಇನ್ನೊಂದು ಪ್ರಮುಖ ಆಚರಣೆ ಎಂದರೆ ಪವಿತ್ರ ನದಿಗಳಿಗೆ ಆರತಿ. ಸಾಮಾನ್ಯವಾಗಿ 5 ಅಥವಾ 7 ಜನ ಪುರೋಹಿತರು ಮುಂಜಾನೆ ಮತ್ತು ಸಾಯಂಕಾಲದ ಸಮಯದಲ್ಲಿ ಮಂತ್ರಘೋಷಗಳೊಂದಿಗೆ ನದಿ ತಟಗಳಲ್ಲಿ ನಿಂತು ಅತ್ಯಂತ ಆಕರ್ಷಕವಾಗಿ ಪವಿತ್ರ ನದಿಗಳಿಗೆ ಆರತಿಯನ್ನು ಬೆಳಗುತ್ತಾರೆ. ಪಂಚಭೂತಗಳಲ್ಲಿ ಒಂದಾದ ಜೀವಜಲವನ್ನು ನಮಿಸುತ್ತಾರೆ. ಹೀಗೆ ಫೆಬ್ರವರಿ 26 ಮಹಾಶಿವರಾತ್ರಿಯಂದು ಮಹಾಕುಂಭಮೇಳದ ಆಚರಣೆ ಸಮಾಪ್ತವಾಗುತ್ತದೆ. ಈ ಮಹಾಕುಂಭಮೇಳದಲ್ಲಿ 40ರಿಂದ 45 ಕೋಟಿ ಭಕ್ತರು ಸಮಾಗಮ ಆಗುವ ನಿರೀಕ್ಷೆ ಇದೆ. ಅವಕಾಶ ದೊರಕಿದಲ್ಲಿ ಆ ಪರಮ ಪವಿತ್ರ ಪುಣ್ಯ ಸ್ನಾನಕ್ಕೆ ನೀವು ಕೂಡ ಸಾಕ್ಷಿಯಾಗಿ. ಧನ್ಯವಾದಗಳೊಂದಿಗೆ ನಿಮ್ಮ ಪ್ರೋತ್ಸಾಹ ಮತ್ತು ಸಹಕಾರವನ್ನು ಬಯಸುತ್ತೇನೆ. ಲೈಕ್, ಶೇರ್, ಸಬ್ಸ್ಕ್ರೈಬ್, ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ.